ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ಒಂದು ಲಾಗ್ನ ನಾನು ಮಂಜುಳಾ ಅವ್ರ ಮನೆಯ ಗಣೇಶನ ಒಂದು ದರ್ಶನದೊಂದಿಗೆ ಪ್ರಾರಂಭ ಮಾಡೇನಂತಲೇ ಹೇಳ್ಬೋದು. ಸೊ ಸಿಂಪಲ್ ಆದ ಒಂದು ಗಣೇಶ ಚತುರ್ಥಿ ಹಬ್ಬ ಅವ್ರ ಮನೆಯೊಳಗೂ ನಡೆಯಿತು. ಐದು ದಿವಸದ ಗಣೇಶ ಮಂಜುಳಾ ಅವ್ರ ಮನೆಯಲ್ಲಿ ಕೂಡ. ನನಗೆ ಕರೆದಿದ್ರು ಅವರು, ಗಣೇಶನಿಗೆ ನೋಡಲಿಕ್ಕೆ ಬಾ ನಮ್ಮ ಮನೆಗೆ, ನಾವು ಹೆಂಗೆ ಮಾಡೀವಿ ಅಂತ ಹೇಳಿ. ಸೊ ಹೋದಾಗ ಸಿಂಪಲಾಗಿ ನಾನು ಕ್ಲಿಪ್ಪಿಂಗ್ಸ್ನ ತೊಗೊಂಡು ಬಂದಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ ನೋಡ್ರಿ. ಎಷ್ಟು ಮುದ್ದಾದ ಗಣೇಶ ವಿರಾಜಮಾನರಾಗ್ಯಾರ ಅಂತ ಹೇಳಿ. ಬರ್ರಿ ಸ್ನೇಹಿತರೆ, ಇವತ್ತಿನ ಲಾಗ್ ಗಣೇಶ ಚತುರ್ಥಿದನ್ನು ನಾನು ಶೇರ್ ಮಾಡಿರ್ತೀನಿ. ಎಲ್ಲನೂ ಅಂತ ಹೇಳ್ಬೋದು, ಮನೆ ಮುಂದಿಂದಾಗಿರ್ಬೋದು, ಅವರ ಮ ಮನೆಯೊಳಗಿಂದಾಗಿರ್ಬೋದು, ಎಲ್ಲನೂ ಅಂತ ಹೇಳ್ಬೋದು. ಆಮ್ಯಾಗ ಸಿಂಪಲ್ ಆದ ಸ್ನ್ಯಾಕ್ಸ್ ಪಾರ್ಟಿ ಕೂಡ ನಡೆದಿತ್ತು, ಅದನ್ನು ಕೂಡ ಶೇರ್ ಮಾಡಕತ್ತೀನಿ. ಏನಪ್ಪ ಅಂದ್ರೆ ತಮ್ಮ ಮತ್ತು ಮಗ ಹೊರಗಡೆ ಹೋಗಿದ್ರು. ಹೊರಗಡೆ ಹೋದಾಗ ಏನೈತಿ, ಸ್ನ್ಯಾಕ್ಸ್ ತೊಗೊಂಡು ಬಂದಿದ್ರು. ನನಗೆ ಹೇಳೇನೇ ಇಲ್ಲ, ಮಗಳು ಆರ್ಡ್ರ್ ಮಾಡಿದ್ಲಂತ. ಸೊ ಅವ್ರ ಮಾಮಾಗ ನೋಡ್ರಿ ನ್ಯೂಡಲ್ಸ್, ಗೋಬಿ ಮಂಚೂರಿ ಆ್ಯಂಡ್ ಬಿಸಿ ಬಿಸಿ ಮಿರ್ಚಿ ಅಪ್ಪಾಜಿ ಸಲುವಾಗಿ ಎಲ್ಲ ತೊಗೊಂಡು ಬಂದಿದ್ರು. ತೊಗೊಂಡೆ ಸೀದಾ ಇದ ಮನೆಗೆ ಬಂದರು. ಅಷ್ಟ್ರಾಗ ಅಂದ್ರೆ ಅತ್ತಿ ಮತ್ತು ದೊಡ್ಡಮ್ಮ ನಮ್ಮ ಮನೆ ಮುಂದೆ ಏನು ಗಣೇಶ ಇದ್ದಾರಲ್ರಿ, ಗಣೇಶನ ನೋಡಕ್ಕೆ ಬಂದಿದ್ರು. ಸೊ ಸೇಮ್ ಟೈಮ ಆಯಿತು ಅವ್ರು ಬರೋದಕ್ಕೂ ಸ್ನ್ಯಾಕ್ಸ್ ಬರೋದಕ್ಕೂ. ಸೊ ಎಲ್ಲರೂ ಸೇರಿ ಮಸ್ತಾಗಿ ಸ್ನ್ಯಾಕ್ಸ್ ಪಾರ್ಟಿ ಆಯ್ತು ಅಂತಲೇ ಹೇಳ್ಬೋದು. ನಾವು ಈ ಥರ ಹೊರಗಡೆಯಿಂದ ತರೋದು ಅಪರೂಪ. ಅಂದ್ರೆ ಗೋಬಿ ಗೋಬಿ ಅಂತೂ ತರೋದನ ಇಲ್ಲ ಅಂತ ಹೇಳ್ಬೋದು, ಹೊರಗಡೆಯಿಂದ ಮನ್ಯಾಗನ ಮಾಡಿರ್ತೀವಿ. ಯಾಕಂದ್ರೆ ಅದು ತರೋದ್ರೊಳಗೆ ಅಂದ್ರೆ ಏನಾಗ್ಬಿಡ್ತೈತ್ರಿ ಅಂದ್ರೆ ಒಂಥರ ಮೆತ್ತಗಾಗ್ಬಿಡ್ತೈತಿ. ಬಿಸಿ ಬಿಸಿ ಪ್ಯಾಕ್ ಮಾಡಿ ಕೊಟ್ಟಿರ್ತಾರಲ್ರಿ, ಅದು ಕ್ರಿಸ್ಪಿನೆಸ್ಸೇ ಇರೋದಿಲ್ಲ. ಹೀಗಾಗಿ ನಾವು ಒಟ್ಟ ಗೋಬಿ ತರೋದನ ಇಲ್ಲ ಹೊರಗಡೆಯಿಂದ. ಬಟ್ ಇವತ್ತಂತೂ ತೊಗೊಂಡು ಬಂದಿದ್ರು. ನ್ಯೂಡಲ್ಸು ಅಷ್ಟೇನ ಆಲ್ಮೋಸ್ಟ್ ಮನ್ಯಾಗ ಮಾಡಿರ್ತೀನಿ. ಇವತ್ತಂತೂ ಹೊರಗಡೆಯಿಂದ ಮಸ್ತಾಗಿ ಸ್ನ್ಯಾಕ್ಸ್ ಪಾರ್ಟಿ ಆಯ್ತಂತನ ಹೇಳ್ಬೋದು ನೋಡ್ರಿ. ತಮ್ಮ ಮತ್ತು ಮಕ್ಳು ಕರ್ಕೊಂಡು ಬಂದಿದ್ದ. ನಮ್ಮ ತನು ಇಲ್ಲ ಇಲ್ಲೇ, ತನು ಮನೆಯೊಳಗಿದ್ಲ. ತರುಣ್ ಬಂದಿದ್ದ. ತರುಣ ಹಾಗೆ ತಮ್ಮ, ಮಗ, ಮಗಳು, ಹಾಗೆ ಅತ್ತಿ, ದೊಡ್ಡಮ್ಮ. ಸಾಯಂಕಾಲ ಟೈಮ್ ಅಂತ ಹೇಳ್ಬೋದು, ಒಂದು ಆರು ಗಂಟೆ, ಐದೂವರೆ ಆರು ಗಂಟೆ ಸಮಯ. ಹೀಗಾಗಿ ಎಲ್ಲರೂ ಸೇರಿ ನಾವು ನಾಷ್ಟ ಮಾಡ್ಕೊಂಡ್ವಿ. ಮತ್ತು ನಾಷ್ಟ ಅಂದಮೇಲೆ ಚಹಾ ಬೇಕಲ್ರಿ. ಚಹಾ ಇಲ್ಲಾಂದ್ರೆ ನಮ್ಮ ಕಡೆ ನಾಷ್ಟ ಕಂಪ್ಲೀಟ್ ಆಗಂಗಿಲ್ಲ, ಅಥವಾ ಸಾಯಂಕಾಲನ ಅನ್ಸಂಗಿಲ್ಲ ಅಂತ ಹೇಳ್ಬೋದು. ಹೀಗಾಗಿ ಚಹಾ ಕೂಡ ಇಟ್ಟೀನಿ ನೋಡ್ರಿ ನಾನು. ಒಂದು ಕಡೆ ಹಾಲು ಕಾಸಿದೆ, ಒಂದು ಕಡೆ ಚಹಾ ಕೂಡ ಇಟ್ಟೀನಿ. ಹಾಗೇನೆ ನಮ್ಮ ಕಾವೇರಿಗೂ ಕೂಡ ನಾನೇನು ಮಾಡಿದೆಪ್ಪ ಅಂದ್ರೆ ಎತ್ತಿಟ್ಟೆ ಆಕಿಗೂ ಕೂಡ ಗೋಬಿ ಮಂಚೂರಿ, ನ್ಯೂಡಲ್ಸ್. ನೋಡ್ರಿ ಗೋಬಿ ಹೆಡ್ನೆಲ್ಲ ಮೆತ್ತಗಾಗ್ಬಿಡ್ತೈತಿ ರೀ, ಫುಲ್ ಅಂದ್ರೆ ಫುಲ್ ಮೆತ್ತಗಾಗ್ಬಿಡ್ತೈತಿ. ಟೇಸ್ಟ್ ಇರ್ತೈತಿ ಬಟ್ ಕ್ರಿಸ್ಪಿನೆಸ್ ಇರಂಗಿಲ್ಲ. ಸೊ ನಾನು ಒಂದು ಮಿರ್ಚಿನ ತೊಗೊಂಡಿದ್ದೀನಿ ನೋಡ್ರಿ. ನನಗೂ ಮಿರ್ಚಿ ಅಂದ್ರೆ ತುಂಬಾ ಇಷ್ಟ, ಅಪ್ಪಾಜಿ ಹಾಗೇನಂತ ಹೇಳ್ಬೋದು ನಾವೆಲ್ಲರೂ. ಸೊ ಇದೆಲ್ಲ ಮುಗೀತು. ಆಮೇಲೆ ಅವರೆಲ್ಲ ಮನೆಗೆ ಹೋದರು. ಮನೆಗೆ ಹೋದಾದ ನಂತರ ಒಂದು ಎಂಟು ಗಂಟೆ ಸುಮಾರಿಗೆ ಇಲ್ಲೇನೈತಿ ಮಕ್ಕಳಿಗೆಲ್ಲ ಸೇರಿಸಿ ಮ್ಯೂಸಿಕಲ್ ಚೇರ್ಸ್ನ ಆಡ್ಸಾಕತ್ತಿದ್ರು. ನಮ್ಮ ಮನೆ ಮುಂದಿನ ಗಣೇಶ ಮುಂದೆ ಏನೈತಲ್ರಿ, ಎಲ್ಲರೂ ಸೇರಿರ್ತಾರ. ಮಸ್ತ್ ಅಂದ್ರೆ ಮಸ್ತ್ ಟೈಮ್ ಪಾಸ್ ಆಗಕತ್ತೈತಿ ನೋಡ್ರಿ. ನಮಗಂತೂ ಒಂದು ಹಬ್ಬದ ವಾತಾವರಣ ಐತಂತನ ಹೇಳ್ಬಹುದು. ಎಲ್ಲರೂ ಸೇರಿ ಈ ರೀತಿ.
ಆಮೇಲೆ ಏನೈತಿ ಮ್ಯೂಜಿಕಲ್ ಚೇರ್ನ ಇಲ್ಲೇ ಮಾಡಾಕತ್ತಾರ ನೋಡ್ರಿ. ನೋಡ್ತಾ ಇದ್ರಲ್ಲ, ಆಟ ನಡೆದೇ ನಡೆದಿತ್ತು. ಹಾಗೆ ಇದನ್ನು ನೋಡ್ತಾ ಹೋಗ್ರಿ, ನಾನು ನಿಮ್ಮ ಕೆಲವೊಂದು ಕಮೆಂಟ್ಸಿಗೆ ಉತ್ತರ ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ಏನಪ್ಪ ಅಂದ್ರೆ ಮೊದಲನೇ ಒಂದು ಕಮೆಂಟ್ ಅಂತ ಹೇಳಿದ್ರೆ, ಈಗಂತೂ ಅಗ್ದಿ ಎಲ್ಲರೂ ಕೇಳೋದಂದ್ರೆ ನಮ್ಮ ಪೂಜಾನ್ ಡಿಲಿವರಿ ಬಗ್ಗೆ ಕೇಳಾಕತ್ತೀರಿ. ಹೌದು ಸ್ನೇಹಿತರೆ, ಪೂಜಾಗೆ ಈಗ ಒಂಬತ್ತು ತಿಂಗಳ ಏನೈತಲ್ಲ, ಇನ್ನೇನು ಹದಿನಾಲ್ಕನೇ ತಾರೀಕಿಗೆ ಮುಗಿತೈತ್ರಿ. ಒಂಬತ್ತು ತಿಂಗಳ ಮುಗಿದು ಬಿಡ್ತೈತಿ. ಆಕೆಗೆ ಇಪ್ಪತ್ತನೇ ತಾರೀಕಿಗೆ ಡೇಟ್ ಕೊಟ್ಟಾರ. ಯಾವ ಇಪ್ಪತ್ತಪ್ಪ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಡಿಲಿವರಿ ಡೇಟ್ ಕೊಟ್ಟಾರ ಡಾಕ್ಟ್ರ್. ಸೊ ಇನ್ನೂ ಡಿಲಿವರಿ ಆಗಿಲ್ಲ. ಆದ್ರೆ ನಿಮಗೆ ಹೇಳದೆ ಇರ್ತೇನೇನ್ರಿ, ಸಾಕಷ್ಟು ಜನ ಕೇಳ್ತಾ ಇದ್ರಿ ಡಿಲಿವರಿ ಆಯ್ತಾ ಡಿಲಿವರಿ ಆಯ್ತಾ ಅಂತ. ಇನ್ನೂ ಇಲ್ಲ, ನಾವೆಲ್ಲರೂ ಅದನ್ನು ವೇಟ್ ಮಾಡಾಕತ್ತೀವಿ. ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಆಕಿದ ಡಿಲಿವರಿ ಡೇಟ್ ಐತಿ. ಆದ ತಕ್ಷಣ ನಿಮ್ಮೆಲ್ಲರ ಜೊತೆ ನಾನು ಹಂಚೆ ಹಂಚ್ಕೊಳ್ತೇನೆ ನೋಡ್ರಿ. ನಾನು ಈ ಒಂದು ಖುಷಿ ವಿಷಯನ ನಿಮ್ಮೆಲ್ಲರ ಜೊತೆ ಹಂಚ್ಕೊಂಡು ಹಂಚ್ಕೊತೇನೆ ಸ್ನೇಹಿತರೆ. ವೇಟ್ ಮಾಡ್ತಾ ಇರಿ ನೀವು ಕೂಡ, ಮತ್ತು ಆಶೀರ್ವಾದ ಮಾಡಿರಿ ಆಕಿಗೆ, ಆರಾಮಾಗಿ ತಾಯಿ ಮಗು ಆರಾಮಾಗಿ ಇರಲಿ ಅಂತ ಹೇಳಿ, ಆರೋಗ್ಯವಾಗಿರಲಿ ಅಂತ ನೀವು ಕೂಡ ಆಶೀರ್ವಾದ ಮಾಡಿರಿ. ಮತ್ತು ಇನ್ನೊಂದು ಕ್ವಶನ್ ಏನಪ್ಪ ಅಂತಂದ್ರೆ, ನಿಮ್ಮ ಒಂದು ಯೂಟ್ಯೂಬ್ ಇನ್ಕಮ್ ಬಗ್ಗೆ ತಿಳಿಸ್ರಿ ಅಂತ ಹೇಳಿರಿ. ಆದ್ರೆ ಈಗ ಎಲ್ಲರೂ ಕೇಳಾಕತ್ತೀರಿ ಅಂದಮೇಲೆ ನಾನು ಅದನ್ನು ಖಂಡಿತವಾಗೂ ಒಂದು ಬ್ಲಾಗ್ ಒಳಗೆ ಏನೈತಲ್ಲ ವಿತ್ ಪ್ರೂಫ್, ನಮ್ದೇನು ರೆವಿನ್ಯೂ ರೇಷಿಯೋ ಏನಿರ್ತೈತಿ ಅದನ್ನು ವಿತ್ ಪ್ರೂಫ್ ಆಗಿ ನಿಮ್ಗೆ ನಾನು ಶೇರ್ ಮಾಡಿ, ನನಗೆ ಎಷ್ಟು ಬರ್ತೈತಿ ಯೂಟ್ಯೂಬಿಂದ ಸ್ಯಾಲ್ರಿ ಎಷ್ಟು ಬರ್ತೈತಿ, ನಾ ತಿಂಗಳ ಎಷ್ಟು ಪೇಮೆಂಟ್ ತೊಗೊಳ್ತೇನೆ ಅನ್ನೋದನ್ನು ನಾನು ಬರುವ ಕೆಲವೇ ದಿನಗಳಲ್ಲಿ ಆ ಒಂದು ಲಾಗ್ನ ಶೇರ್ ಮಾಡ್ತೀನಿ. ಯೂಟ್ಯೂಬ್ ನಾನು ಯಾವಾಗ ಪ್ರಾರಂಭ ಮಾಡಿದೆ, ಮತ್ತು ಹೆಂಗೈತಿ ರೆಸ್ಪಾನ್ಸ್ ಎಲ್ಲರದು, ಮತ್ತು ಕಮೆಂಟ್ಸ್ಗಳ ಬಗ್ಗೆ, ಪಾಸಿಟಿವ್ ನೆಮ ನೆಗೆಟಿವ್ ಕಮೆಂಟ್ಸ್ಗಳ ಬಗ್ಗೆ, ಆಮೇಲೆ ಏನೈತಪ್ಪ ನನಗೆ ಬರುವಂಥ ಇನ್ಕಮ್ ಅಥವಾ ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ನಾನು ಕಂಪ್ಲೀಟ್ ಆದ ವಿತ್ ಪ್ರೂಫ್ ವಿತ್ ಡೀಟೇಲ್ಸ್ ಆಗಿ ನಾನೇನು ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡೋಕಿದ್ದೀನಿ. ಸೊ ನನ್ನ ಚಾನಲನ್ನು ಯಾರೆಲ್ಲ ಇನ್ನೂ ಹೊಸದಾಗಿ ನೋಡಕತ್ತೀರಿ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೇ ಯಾರೆಲ್ಲ ನೋಡಕತ್ತೀರಿ, ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬೇಡ್ರಿ. ಅಂದರೆ ನಾನು ಮುಂದೆ ಹಾಕುವ ಅಥವಾ ಯಾವಾಗಲೇ ವಿಡಿಯೋ ಹಾಕಿದರೂ ನಿಮ್ಗೆ ತಕ್ಷಣ ನೋಟಿಫಿಕೇಷನ್ ಬರ್ತೈತಿ ಮತ್ತು ನೀವೆಲ್ಲರ್ಕಿಂತ ಮುಂಚೆನೇ ನನ್ನ ವಿಡಿಯೋನ ನೋಡಿ ಎಂಜಾಯ್ ಮಾಡ್ಬೋದು ಮತ್ತು ನನ್ನ ಬಗ್ಗೆ ತಿಳ್ಕೊಳ್ಳೋಕ್ಕೂ ನಿಮ್ಗೆ ಅವಕಾಶ ಸಿಗ್ತೈತಿ ಸ್ನೇಹಿತರೆ. ಇನ್ನೂ ಹೆಚ್ಚಿನ ರೀತಿಯಲ್ಲೇ ನನ್ನ ಬಗ್ಗೆ ನೀವು ತಿಳ್ಕೊಳ್ಬೋದು. ಅದರ ಜೊತೆಗೆ ಏನೈತಲ್ಲ, ನನ್ನ ಒಂದು ಬಿಸ್ನೆಸ್ ಬಗ್ಗೆ, ಬಿಸ್ನೆಸ್ ಇನ್ಕಮ್ ಬಗ್ಗೆನೂ ನೀವು ಹೇಳಬೇಕು. ಒನ್ ಇಯರ್ ಆಯಿತು, ನಿಮ್ಗೆ ಹೆಂಗೆ ಇನ್ಕಮ್ ಎಷ್ಟಾಯಿತು, ಏನಾಯಿತು, ಅದ್ರ ಬಗ್ಗೆನೂ ಮಾಹಿತಿ ಕೊಡ್ರಿ ಅಂತಲೂ ಕೇಳಿರಿ. ಸರಿ, ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಆಮೇಲೆ ಏನೈತಪ್ಪ ಅಂತಂದ್ರೆ, ಆದಷ್ಟು ರೆಸಿಪಿಗಳನ್ನು ಶೇರ್ ಮಾಡಿರಿ ಲಾಗ್ ಒಳಗೆ. ಈ ರೆಸಿಪಿ ಹೇಳ್ಕೊಡ್ರಿ, ಈ ರೆಸಿಪಿನ ಶೇರ್ ಮಾಡಿರಿ ಅಂತ ಕೆಲವೊಂದಿಷ್ಟು ರೆಸಿಪಿಗಳ ಬಗ್ಗೆನೂ ಕೇಳ್ಕೊಂಡಿದ್ದೀರಿ. ಹಾಗೆ ಡೈಲಿ ಲಾಗ ತಪ್ಪದ ಹಾಕ್ರಿ ವಿತ್ ರೆಸಿಪಿ ಅಂತಲೂ ಕೇಳಿ ಕೇಳ್ಕೊಂಡಿದ್ದೀರಿ. ಖಂಡಿತ ಸ್ನೇಹಿತರೆ, ತಪ್ಪದನ್ನ ನಾನು ಡೈಲಿ ಲಾಗ್ನ ಹಾಕಕ್ಕೆ ಖಂಡಿತವಾಗ್ಲೂ ಪ್ರಯತ್ನ ಪಡ್ತೀನಿ. ಆಮೇಲೆ ಅದ್ರ ಜೊತೆಗೆ ಒಂದೊಂದು ರೆಸಿಪಿಗಳನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೇನೆ ಸ್ನೇಹಿತರೆ. ಇವಿಷ್ಟು ಮುಖ್ಯವಾದ ಕಮೆಂಟ್ಸ್ಗಳಿದ್ದವು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ನೋಡ್ರಿ ಸ್ನೇಹಿತರೆ. ಇದ್ರ ಜೊತೆಗೆನ ನನ್ನ ಒಂದು ಬಿಸ್ನೆಸ್ಸಲ್ಲಿ ಏನಾದರೂ ಬೇಕಿದ್ದಲ್ಲಿ ನಿಮ್ಗೆ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಮಾಡಿರಿ. ಇನ್ನೇನು ಗಣೇಶ ಚತುರ್ಥಿ ಮುಗಿತಾ ಬಂತು, ಹಾಗೆ ಇನ್ನೇನು ಮಹಾನವಮಿ ಅಥವಾ ದಸರಾ, ನಂತರ ದೀಪಾವಳಿ, ಹೀಗೆ ಹಬ್ಬಗಳ ಒಂದು ಹಬ್ಬಗಳ ಒಂದು ಸರಮಾಲೆ ಐತಿ. ಹೀಗಾಗಿ ಹಬ್ಬಕ್ಕೆ ಏನಾದರೂ ಬೇಕಿದ್ದಲ್ಲಿ ಸ್ನ್ಯಾಕ್ಸ್ ಆಗಿರ್ಬೋದು, ಲಡ್ಡೂಸ್ ಆಗಿರ್ಬೋದು, ನಮ್ಮ ಟ್ರೆಡಿಷ್ನಲ್ ಸ್ವೀಟ್ಸ್ ಆಗಿರ್ಬೋದು, ಏನಾದರೂ ಬೇಕಿದ್ದಲ್ಲಿ ನನಗೆ ಖಂಡಿತವಾಗ್ಲೂ ನೀವು ಕಾಲ್ ಮಾಡಿರಿ ಅಥವಾ ವಾಟ್ಸಪ್ ಮಾಡಿರಿ. ನನ್ನ ಒಂದು ಏನು ಟೈಟಲ್ ಒಳಗೆ ನಾನು ನಂಬರ್ ಹಾಕಿರ್ತೀನಿ. ಹಾಗೆ ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಏನೈತಿ, ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಏನೈತಿ ಅಲ್ಲಿ ನಾನು ಎಲ್ಲ ಡೀಟೇಲ್ಸನ್ನು ನಾನು ಶೇರ್ ಮಾಡಿರ್ತೀನಿ, ಏನೆಲ್ಲ ಐಟಮ್ಸ್ ಇದಾವೆ ಅನ್ನೋದನ್ನು. ಹಾಗೆ ಅಲ್ಲಿ ಕೂಡ ಫೋನ್ ನಂಬರ್ ಇರ್ತೈತಿ, ನೀವು ವಾಟ್ಸಪ್ ಆದರೂ ಮಾಡ್ಬೋದು, ಇಲ್ಲ ನನಗೆ ಕಾಲ್ ಮುಖಾಂತರ ಆದರೂ ವಿಡಿಯೋ ಕಾಲ್ ಮುಖಾಂತರ ಆದರೂ ಆರ್ಡ್ರ್ ಮಾಡ್ಬೋದು ಸ್ನೇಹಿತರೆ. ತಪ್ಪದ ನನಗೆ ಆರ್ಡ್ರ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಮತ್ತು ಬ್ಲಾಗ್ಸ್ ಎಲ್ಲ ಹೆಂಗೆ ಬರಾಕತ್ತವು, ಮತ್ತು ಡೈಲಿ ಬ್ಲಾಗ್ಸ್ ಯಾರೆಲ್ಲ ನೋಡಾಕತ್ತೀರಿ, ಯಾರೆಲ್ಲ ನನಗೆ ಆರ್ಡ್ರ್ ಕೊಟ್ಟಿರಿ, ಎಲ್ಲರಿಗೂ ಧನ್ಯವಾದ. ಹೀಗೆ ನಿಮ್ಮ ಸಪೋರ್ಟ್ ಕೊನೆಯವರೆಗೂ ಇರಲಿ. ಇಷ್ಟ ಆದರೆ ಲೈಕ್ ಕೂಡ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಚಾನಲನ್ನು ಅಂತ ಕೇಳ್ಕೊಳ್ತೀನಿ ನೋಡಿರಿ. ಸೊ ಐದು ದಿನದ ಗಣೇಶ, ಮನೆ ಮುಂದಿನ ಗಣೇಶ, ಐದು ದಿವಸದ ಗಣೇಶ, ಅವರ ಮನೆಯೊಳಗೂ ಐದು ದಿವಸದ ಗಣೇಶ ನೋಡ್ರಿ. ಸೊ ಈ ರೀತಿಯಾಗಿ ಹೇಳ್ದೆ ಅಲ್ಲ, ಮಸ್ತ್ ಅಂದ್ರೆ ಮಸ್ತ್ ಒಂದು ಹಬ್ಬದ ವಾತಾವರಣ ನಾನು ನೋಡಾತೀರಿ. ಎಕ್ಸಾಕ್ಟ್ ನನ್ನ ಮನೆ ಮುಂದೆನೇ ಇರೋದು ಗಣೇಶ. ಸೊ ಹೀಗಾಗಿ ಮಸ್ತ್ ಅಂದ್ರೆ ಮಸ್ತ್ ಒಂದು ವಿಜೃಂಭಣೆ ಐತಂತನ ಹೇಳ್ಬೋದು ಸ್ನೇಹಿತರೆ. ಅವ್ವ ನೋಡ್ರಿ, ಅವ್ವ ರೆಡಿಯಾಗಿ ಬಂದ್ಲ. ಸಾಯಂಕಾಲ ಒಂದು ಎಂಟೂವರೆ ರೀ, ಇದು ಎಂಟೂವರೆ ಪೌಣೆ ಒಂಬತ್ತರ ಟೈಮ್ ನೋಡ್ರಿ. ಮಂಜುಳಾ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಮಂಜುಳಾ ಅವರು ಒಂದು ಬನ್ನಿ ಗಿಡವನ್ನು ಬನ್ನಿ ಗಿಡವನ್ನು ಅವರು ಸ್ಥಾಪನೆ ಮಾಡ್ಯಾರ. ಅವರ ಒಂದು ದೇವಸ್ಥಾನದ ಬಾಜು ಒಂದು ಬನ್ನಿ ಗಿಡನ ನೆಟ್ಟಾರ. ಆ ಬನ್ನಿ ಗಿಡದ ಒಂದು ಅಭಿಷೇಕ ಪೂಜೆ ಏನಿರ್ತೈತಲ್ರಿ, ಅದು ಪದ್ಧತಿ ಪ್ರಕಾರ ಮಾಡ್ಬೇಕಾಗ್ತೈತಿ. ಅದನ್ನ ಇವತ್ತು ಅವರು ಮಾಡಾಕತ್ತಾರ. ಹಿಂಗಾಗಿ ಮುತ್ತೈದರಿಗೆ ಕರೆದಿದ್ರು, ಅದಕ್ಕೋಸ್ಕರ ಅವ್ವ ಕೂಡ ಬಂದ್ಲ ನೋಡ್ರಿ. ಸಾಯಂಕಾಲ ಟೈಮ್ನ ಮಾಡಾಕತ್ತಿದ್ರು ಅವ್ರು. ಹಿಂಗಾಗಿ ಪೂಜೆ ಎಲ್ಲ ಅದಕ್ಕೆ ಅದರದ್ದೇ ಆದ ಒಂದು ಅಭಿಷೇಕ ಪೂಜೆ ಎಲ್ಲನೂ ಇರ್ತೈತಿ.
ಮತ್ತು ಉಡಿ ತುಂಬಿಸ್ಕೊಳ್ಳೋಕ್ಕೂ ಆಯಿತು, ಊಟಕ್ಕೂ ಆಯಿತು ಅಂತ ಇನ್ವೈಟ್ ಮಾಡಿದರು ಅವಾಗ. ಅದಕ್ಕೋಸ್ಕರ ಮಂಜುಳಾ ಅವ್ರ ಮನೆಗೆ ಅವ್ವ ಹೋದರು. ನಾನು ಕಾವೇರಿ ಮಾತ್ರ ಸಾಯಂಕಾಲ ನಮ್ದು ಇದು ರುಟೀನ್ ಆಗಿಬಿಟ್ಟೈತಿ ಈಗ ಎಲ್ಲ ಇವ್ರದ್ದೆಲ್ಲ ಸಾಂಗ್ಸು, ಡಾನ್ಸು, ಈ ಥರದ್ದೆಲ್ಲ ಗೇಮ್ಸ್ ನೋಡೋದು ಅಂಥೇಳಿ ಖುಷಿ ಕೊಡಾಕತ್ತೈತೆ ನೋಡ್ರಿ ಸ್ನೇಹಿತರೆ. Welcome back friends. ಇದು ನೆಕ್ಸ್ಟ್ ಡೇ ನೋಡ್ರಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಕೂಡ ಎದ್ದು ಕಾವೇರಿ ನೋಡ್ರಿ ಬಾಗಿಲು ಪೂಜೆ ಮಾಡಿ ರಂಗೋಲಿನ ಹಾಕ್ತಾ ಇದ್ದಾಳೆ. ನಾನು ಒಳಗಡೆ ಈಗ ಟಿಫನಿಗೆ ಮತ್ತು ಚಹಾ ಇದನ್ನೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೆ, ಜೊತೆಗೆ ವಿಡಿಯೋನು ತಗೊಳ್ತಾ ಇದ್ದೆ. ಇವತ್ತೇನಾಯ್ತಂದ್ರೆ ನಮ್ಮ ಮನೆ ಮುಂದೆ ಗಣೇಶ ಏನಿದಾರಲ್ರಿ, ಆ ಗಣೇಶದ ಒಂದು ವತಿಯಿಂದ ರಂಗೋಲಿ ಸ್ಪರ್ಧೆ ಐತಿ. ಸೊ ಹೀಗಾಗಿ ಎಲ್ಲರೂ ಕೂಡ ರಂಗೋಲಿನ ತೊಗೊಂಡು ಬಂದು ಸ್ಟಾರ್ಟ್ ಮಾಡ್ಯಾರ. ಆಲ್ಮೋಸ್ಟ್ ಈಗ ಇನ್ನೂ ಒಂದಿಷ್ಟು ಜನ ಬರ್ತಾರೆ ನೋಡ್ರಿ. ಫುಲ್ ರೋಡ್ ತುಂಬ್ತೈತೆ ಅಂತ ಹೇಳ್ಬೋದು, ಅಷ್ಟೊಂದು ರಂಗೋಲಿನ ಹಾಕ್ತಾರ. ಲಾಸ್ಟ್ ಇಯರ್ ಹಾಕಿದ್ರು, ಅದನ್ನು ನೋಡ್ಕೊಂಡು ಹೇಳಕತ್ತೀನಿ ನಾನು. ಈಗ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಬರಾಕತ್ತಾರ. ಅವರಿಗೆ ಎಂಟು ಗಂಟೆಯಿಂದ ಸ್ಟಾರ್ಟ್ ಅಂತ ಹೇಳಿದರು. ಸೊ ಹೀಗಾಗಿ ಎಕ್ಸಾಕ್ಟ್ ಎಂಟು ಗಂಟೆಕನ ಬಂದಾರ ಕೆಲವೊಬ್ರು, ಇನ್ನೂ ಕೆಲವೊಬ್ರು ಬರಬೇಕಿತ್ತು. ಸೊ ನಮ್ಮ ಕಾವೇರಿ ಡ್ಯೂಟಿಗೆ ಹೋಗೋದಿತ್ತು, ಹಿಂಗಾಗಿ ಆಕೆನ ಕಾಂಪಿಟೇಷನಿಗೆ ಹೋಗಿಲ್ಲ. ಜಸ್ಟ್ ಮನೆ ಒಂದಷ್ಟು ರಂಗೋಲಿನ ಹಾಕಿದ್ಲ ನೋಡ್ರಿ. ನಾನು ಈ ಕಡೆ ಬಂದ್ರೆ ಇವತ್ತೇನೈತಪ್ಪ ಸತ್ಯನಾರಾಯಣ ಪ್ರಸಾದ್ ಮಾಡಬೇಕು. ಹೀಗಾಗಿ ಬಾಂಬೆ ರವಾ ಎತ್ತಿಟ್ಟಿನಿ ಫ್ರಿಜ್ನಾಗಿಂದ, ನಾನು ಕೂಡ ನಂತರದಲ್ಲಿ ಮಾಡ್ತೀನಿ ಅಂತ ಹೇಳಿ ಸ್ನಾನ ಗೀನ ಮಾಡ್ಕೊಂಡು ಬಂದು ಪ್ರಸಾದ ಮಾಡೋದಂತ ಹೇಳಿ. ಯಾಕಪ್ಪ ಅಂತಂದ್ರೆ ಇವತ್ತೇನೈತ್ರಿ ನಮ್ಮ ಮನೆ ಮುಂದಿನ ಗಣೇಶ ಏನೈತಲ್ಲ ನಾಲ್ಕು ದಿವಸ ಐತಿ ಇವತ್ತಿಗೆ ಕೂತು. ನಾಲ್ಕನೇ ದಿವ್ಸಕ್ಕನ ಅನ್ನ ಪ್ರಸಾದ ಇರ್ತೈತಲ್ಲೇ, ಮತ್ತು ಸತ್ಯನಾರಾಯಣ ಕತೆ ಕೂಡ ಇರ್ತೈತಿ. ನಮ್ಮ ಮನೆ ವತಿಯಿಂದ ನಮ್ಗೆ ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕು ಅಂತ ಹೇಳ್ಯಾರ. ಅಂದ್ರೆ ಮನೆಗೆಲ್ಲ ಪಟ್ಟಿ ಎಲ್ಲ ಹಾಕ್ತಾರೆ ನೋಡ್ರಿ, ದೇಣಿಗೆ ಕೊಡ್ರಿ ಅಥವಾ ರೇಷನ್ ಕೊಡಿಸ್ರಿ ಅಂತ ಈ ಥರ ಎಲ್ಲ ದೇಣಿಗೆ ಅಂದ್ರೆ ಪಟ್ಟಿ ಅಂತಾರೆ ನಮ್ಮ ಕಡೆಗೆ, ಕೊಡಬೇಕಾಗ್ತೈತಿ. ಸೊ ನಮಗೆ ಆ ಥರ ಏನೂ ಮಾಡಬೇಡ್ರಿ, ನೀವು ಪೂಜೆನ ಮಾಡಿಕೊಡ್ರಿ ಅಂತನ ಹೇಳ್ಯಾರ. ಸತ್ಯನಾರಾಯಣ ಪೂಜೆ ನನಗೆ ಹೇಳ್ಯಾರು. ಸೊ ಅದನ್ನು ನಾನು ಮಾಡಬೇಕಿತ್ತು. ಸೊ ಇಲ್ಲಿ ಹಾಲು ಕಾಯಿಸೀನಿ. ಮೊದಲಿನ ಹಾಲು ಇತ್ತು ರೀ, ಬಟ್ ಪ್ರಸಾದಕ್ಕೆ ಫ್ರೆಶ್ ಆದ ಹಾಲು ಬೇಕಾಗಿತ್ತಲ್ಲ, ಹೀಗಾಗಿ ಹಾಲು ಕಾಸಿದೆ. ಹಾಲು ಕಾಯಿಸಿ ಈ ಕಡೆ ಕಾವೇರಿಗೆ ಏನೈತಲ್ಲ ರೈಸ್ ಮಾಡಿದ್ದೆ, ಟೊಮೆಟೊ ಗೊಜ್ಜು ಮಾಡಿದೆ. ಟೊಮೆಟೊ ಗೊಜ್ಜು ಮಾಡಿ ಟೊಮೆಟೊ ರೈಸ್ ಟೈಪ್ ಕಲಸಿ ಅಕ್ಕಿಗೆ ಬಾಕ್ಸಿಗೆ ಹಾಕಿದ್ರೆ ಆಯ್ತು ಅಂತ ಹೇಳಿ. ಮತ್ತು ಈ ಕಡೆ ಏನೈತಿ ಕಾಕಾನು ಎದ್ದಾರ ಈಗ, ಕಾಕಾರಿಗೆ ನಾನೀಗ ಚಾ ಬಿಸಿ ಮಾಡಕತ್ತೀನಿ ನೋಡ್ರಿ ಸ್ನೇಹಿತರೆ. ಬರ್ರಿ ಸ್ನೇಹಿತರೆ, ನನ್ನ ಮನೆ ಬಾಗಿಲದೊಳಗೆ ವಿರಾಜಮಾನರಾದಂಥ ಗಣೇಶ್ ಅವರ ದರ್ಶನ ಮಾಡಿಸ್ತೀನಿ. ಮೊನ್ನೆ ದಿವಸ ಏನು ಬಂದ್ರಲ್ಲ ಅವತ್ತು ಸರಿಯಾಗಿ ತೋರಿಸ್ಲಿಕ್ಕೆ ಆಗಿದ್ದಿಲ್ಲ ನನಗೆ. ಇವತ್ತು ದರ್ಶನ ತೊಗೊಂಡ್ಬಿಡ್ರಿ ನೋಡ್ರಿ. ಶ್ರೀರಾಮಚಂದ್ರರು ಹಾಗೆ ಮತ್ತು ಆಂಜನೇಯ ಸ್ವಾಮಿನೂ ಇದ್ದಾರೆ. ಮಸ್ತ್ ಅಂದ್ರೆ ಮಸ್ತ್ ಇದಾರೆ ರೀ, ಮತ್ತು ಭಾಳ ದೊಡ್ಡವ್ರು ಇದ್ದಾರೆ ಗಣೇಶ. ತೋರಿಸಿದೆ ನಿಮ್ಗೆ, ನೀವು ಎಲ್ಲರೂ ದರ್ಶನ ತೊಗೊಂಡ್ಬಿಡ್ರಿ. ಮತ್ತು ನಾ ಹೇಳಿದ ಹಾಗೆ ಏನಪ್ಪ ಅಂದ್ರೆ ಇವತ್ತು ಅನ್ನಪ್ರಸಾದ ಐತಿ. ಸೊ ಅಡುಗೆನೂ ಸ್ಟಾರ್ಟ್ ಆಗೈತಿ. ಮತ್ತು ಅಡುಗೆಗೆ ನಮ್ಮ ಅತ್ತಿಯವ್ರ ಮಗ ಅಡುಗೆ ಭಟ್ರು ಏನಿದ್ದಾರೆ ಅವ್ರನ್ನ ಕರ್ಸ್ಯಾರ, ಅವರ ಬೆಸ್ಟ್ ಮಾಡ್ತಾರಂತ ಅವ್ರನ್ನ ಬರ ಬರ ಹೇಳಿದರು. ಅವರ ಬಂದಾರ, ಅವರ ಮಾಡತ್ತಾರ ಅಡುಗೆನ. ಅಲ್ಲಿ ಕೂಡ ಹೋಗೋಣಂತ, ಅದನ್ನು ಕೂಡ ವಿಡಿಯೋ ಮಾಡೋಣಂತ. ಇಲ್ಲೇ ನೋಡ್ರಿ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆದ ರಂಗೋಲಿ ನೋಡ್ರಿ, ಕಲರ್ಫುಲ್ ಆದ ರಂಗೋಲಿ ಬಿಡ್ಸ್ಯಾರ. ಆಲ್ಮೋಸ್ಟ್ ಎಲ್ಲನೂ ಫ್ರೀ ಹ್ಯಾಂಡ ಇದಾವ್ರಿ. ಏನು ಮಸ್ತ್ ಬಿಡಿಸ್ತಾರಂದ್ರೆ ಎಲ್ಲರೂ ಕೂಡ ನೋಡ್ರಿ. ಒಬ್ಬರದು ದೊಡ್ಡದಂದ್ರೆ ಅವ್ರಕ್ಕಿಂತ ಇನ್ನೊಬ್ಬರದ್ದು ಇನ್ನೂರು ದೊಡ್ಡ ದೊಡ್ಡ ರಂಗೋಲಿನ ಎಷ್ಟು ಮಸ್ತ್ ಬಿಡ್ಸಾಕತ್ತಾರ ಅಂಥೇಳಿ. ಸಖತ್ತಂದ್ರೆ ಸಖತ್ತಾಗಿ ಕಾಣಕತ್ತಿದ್ದು ರೀ ಸ್ನೇಹಿತರೆ. ಹೀಗಾಗಿ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇನ್ನೂ ಡಿಟೇಲ್ ಆಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಂತ. ನೋಡ್ತಾ ಇರ್ಬೋದು, ಫುಲ್ ಒಂದು ಅರ್ಧ ರೋಡ್ ಫುಲ್ ರಂಗೋಲಿನ ಆಗೈತಿ. ನೋಡಾಕ ಚಂದ ನೋಡ್ರಿ. ಈ ಥರ ಎಲ್ಲ ಕಾಂಪಿಟೇಷನ್ಸ್ ಅದು ಎಲ್ಲನೂ ಇದ್ರೆ ನಾವಂತೂ ಹೇಳ್ದ ಹಾಗೆ ಕಾವೇರಿದು ಡ್ಯೂಟಿ ಇತ್ತು, ಮತ್ತು ನಾನು ಎಲ್ಲ ಸತ್ಯನಾರಾಯಣ ಪೂಜೆ ನಮ್ಗೆ ಹೇಳೋದ್ರಿಂದ ಅದರ ತಯಾರಿ ಒಳಗನೆ ಇದ್ದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲ ವಸ್ತುಗಳನ್ನ ಪೂಜಾ ಸಾಮಾನು ಕೊಡಬೇಕು, ಮತ್ತು ಎಲ್ಲ ಮಾರ್ಕೆಟಿಗೆ ಹೋಗಿ ನಿನ್ನೆ ದಿವಸ ಎಲ್ಲನೂ ಸತ್ಯನಾರಾಯಣದ್ದೆಲ್ಲನೂ ಏನು ಬಾಳೆ ಕಂಬ ಮತ್ತು ಎಲ್ಲ ಪೂಜಾ ಸಾಮಗ್ರಿ, ಹಣ್ಣು ಹೂವು ಎಲ್ಲನೂ ತೊಗೊಂಡು ಬಂದಿದ್ದೆ. ಮಂಜುಳಾ ಅವರು ನಾನು ಹೋಗಿದ್ವಿ ಮಾರ್ಕೆಟ್ಗೆ, ಬಟ್ ವಿಡಿಯೋ ಏನು ತೊಗೊಳ್ಳಿಲ್ಲ ಸ್ನೇಹಿತರೆ, ಯಾಕಂದ್ರೆ ಮಳೆನೂ ಇತ್ತು, ಮಾರ್ಕೆಟಲ್ಲೇ ರಶ್ಶು ಕೂಡ ಇತ್ತು. ಹೀಗಾಗಿ ಏನೂ ವಿಡಿಯೋ ತೊಗೊಳ್ಳಿಲ್ಲ. ನಾವು ಇಬ್ಬರು ಫಟ್ ಅಂತ ಮಧ್ಯಾಹ್ನ ಹೋಗಿ ಎಲ್ಲನೂ ಸಂತಿ ತೊಗೊಂಡು ಬಂದಿದ್ವಿ ನಿನ್ನೆ ದಿವಸ. ಇವತ್ತಿನ ದಿವಸ ಏನೈತಲ್ಲ ಅದ್ರದ್ದೆಲ್ಲ ತಯಾರಿ ಮಾಡಿಕೊಡ್ಬೇಕಲ್ರಿ, ಹೀಗಾಗಿ ನಾನು ಬ್ಯುಸಿ ಇದ್ದೆ. ನಾವು ಯಾರೂ ರಂಗೋಲಿನ ರಂಗೋಲಿ ಸ್ಪರ್ಧೆಗೆ ಭಾಗಿಯಾಗಿಲ್ಲ ನೋಡ್ರಿ. ಹಾಗೇನ ಅನ್ನಪ್ರಸಾದ ಇರೋದ್ರಿಂದ ಅಡುಗೆ ಕೂಡ ಸ್ಟಾರ್ಟ್ ಆಗಿತ್ತು ಸ್ನೇಹಿತರೆ. ಮೊದಲಿಗೆ ಏನೈತಲ್ಲ ಎಲ್ಲರಿಗೂ ಕೂಡ ಚಹಾ ಉಪ್ಪಿಟ್ಟು ಮಾಡಿದ್ರು. ಅಂದ್ರೆ ಎಲ್ಲರೂ ಗಣೇಶನ ಒಂದು ಉತ್ಸವದಲ್ಲಿ ಬ್ಯುಸಿ ಅದಾರಂತಲೇ ಹೇಳ್ಬೋದು. ಎಂಟು ಹತ್ತು ದಿವಸದಿಂದನೂ ಪ್ರತಿಯೊಬ್ಬರು ನೋಡ್ರಿ ಎಲ್ಲ ಕೆಲಸ ಅವ್ರದ್ದೆಲ್ಲನೂ ಬಿಟ್ಟು ಒಂದು ದೇವರ ಒಂದು ಕಾರ್ಯಕ್ರಮದೊಳಗೆ ಭಾಗಿಯಾಗಿದ್ರಂತಲೇ ಹೇಳ್ಬೋದು. ಒಂದು ಗಣೇಶ ಕೂರಿಸೋದು ಮತ್ತು ಅದನ್ನು ಕಳಿಸೋದು ಅಂದ್ರೆ ಅಷ್ಟು ಸಾಮಾನ್ಯದ ಕೆಲಸ ಅಲ್ರಿ. ಯಾಕಂದ್ರೆ ಮನೆ ಒಳಗನ ಮಾಡಕನ ಅಷ್ಟೊಂದು ತ್ರಾಸು ಆಕಿರ್ತೈತಿ. ಅದ್ರಾಗ ಒಂದು ಸಾರ್ವಜನಿಕವಾಗಿ ಗಣೇಶರನ್ನ ತೊಗೊಂಡು ಬರೋದು, ಕೂರಿಸೋದು, ಕಳಿಸೋದು ಅಷ್ಟು ಹೇಳುವಷ್ಟು ಈಸಿ ಇರಂಗಿಲ್ಲ. ಹೀಗಾಗಿ ಎಲ್ಲರೂ ಅಂದರೆ ಎಲ್ಲರೂ ಒಂದು ಎಂಟು ಹತ್ತು ದಿನದಿಂದ ಆ ಒಂದು ಕಾರ್ಯಕ್ರಮದ ತಯಾರಿ ಒಳಗನ ಭಾಗಿಯಾಗಿದ್ರಂತನ ಹೇಳ್ಬೋದು. ಅದೇ ರೀತಿ ಇವತ್ತು ಎಲ್ಲರಿಗೂ ಕೂಡ ಉಪ್ಪಿಟ್ಟು ಚಹಾ ವ್ಯವಸ್ಥೆ ಇತ್ತು. ಮತ್ತು ಅಡುಗೆ ಭಟ್ರು ಒಬ್ಬರ ಬಂದಿದ್ರು, ಹೆಲ್ಪರ್ಸಿಗೆ ಯಾರಿಗೆ ಕರೆಸಿದ್ದಿಲ್ಲ ಇವರು, ಯಾಕಂದ್ರೆ ನಾವ ಇದ್ದೀವಿ ಎಲ್ಲ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ. ಹೀಗಾಗಿ ಅಡುಗೆ ಭಟ್ರು ಒಬ್ಬರು ಬಂದಿದ್ದರಿಂದ ಅವ್ರಿಗೆಲ್ಲ ರೀತಿಯಿಂದ ನೋಡ್ರಿ ತರಕಾರಿ ಹೆಚ್ಚೋದಾಗಿರ್ಬೋದು ಪ್ರತಿಯೊಂದೂ ಅವರಿಗೆ ಹೆಲ್ಪ್ ಮಾಡಕತ್ತಾರ ಎಲ್ಲರೂ. ಕೆಲವೊಂದಿಷ್ಟು ಜನ ಆ ಕಡೆ ಮಂಟಪದಲ್ಲಿದ್ದಾರೆ, ಸತ್ಯನಾರಾಯಣ ಪೂಜೆ ಕೂಡ ಸ್ಟಾರ್ಟ್ ಆಗೈತಿ, ಅಲ್ಲಿ ಅವರಿಗೆಲ್ಲನೂ ಅಲ್ಲಿ ವ್ಯವಸ್ಥೆ ಮಾಡ್ಕೊಡಕತ್ತಾರ. ಕೆಲವೊಂದಿಷ್ಟು ಜನ ರಂಗೋಲಿ ಸ್ಪರ್ಧೆಯಲ್ಲಿ ಅಲ್ಲೆಲ್ಲ ನೋಡ್ಕೊಳ್ತಾ ಇದ್ದಾರೆ. ಹೀಗೆ ಎಲ್ಲರೂ ಒಂದೊಂದು ಕೆಲಸ ಹಂಚಿಕೊಂಡು ಒಗ್ಗಟ್ಟಾಗಿ ಭಾಳ ಚಂದಾಗಿ ನಿಭಾಯಿಸಿದ್ರಂತನೇ ಹೇಳ್ಬೋದು. ಹಾಗೇನ ಸತ್ಯನಾರಾಯಣ ಪ್ರಸಾದ ಹೋಸರೆ ಅಡುಗೆ ಭಟ್ರ ಮಾಡಿದ್ರಂತ, ಅಂದ್ರೆ ಬೇರೆದವ್ರು ಬಂದಿದ್ದರ್ರಿ ಹೋಸರ ಅಡುಗೆ ಭಟ್ರ, ಅವ್ರ ಕಡೆಯಿಂದನೇ ಮಾಡಿಸಿದ್ರು. ಆದ್ರೆ ನಾನು ಸ್ವಲ್ಪ ನಮ್ಮ ಮನೆ ಪೂರ್ತಿ ಸ್ವಲ್ಪ ಮಾಡಿಕೊಟ್ಟಿದ್ದೆ ನಾ ಸತ್ಯನಾರಾಯಣ ಪ್ರಸಾದ. ಆದರೆ ಈ ಸರಿ ಪೂಜೆನ ನಾನು ಮಾಡಿಸ್ತಾ ಇರೋದ್ರಿಂದ ನಾನು ಮಾಡಿದೆ, ಸಂಪೂರ್ಣವಾಗಿ ಪ್ರಸಾದದ ಜವಾಬ್ದಾರಿನೂ ನಾನು ತಗೊಂಡಿದ್ದೆ. ಹೀಗಾಗಿ ಅಡುಗೆ ಭಟ್ರಿಗೇನ ಪ್ರಸಾದದ ಇರಲಿಲ್ಲ, ಅಡುಗೆ ಮಾಡೋದು ಅಷ್ಟೇ ಇತ್ತು. ಮತ್ತು ಏನು ಅಡುಗೆ ಮಾಡಿದ್ರಪ್ಪ ಅನ್ನೋದನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ ನಾನು. ಅಂದ್ರೆ ನೆಕ್ಸ್ಟ್ ಬ್ಲಾಗ್ ಒಳಗೆ ತಿಳಿಸ್ತೀನಿ ಏನೇನೆಲ್ಲ ಮೆನು ಇತ್ತು ಪ್ರಸಾದವಾಗಿ ಅಂತ ಹೇಳಿ. ಮತ್ತು ಪೂಜೆಗೆ ಮಗ ಕುಂತಾನ ನೋಡ್ತಾ ಇರ್ಬೋದು. ಮತ್ತು ಪೂಜೆ ಎಲ್ಲ ಹೆಂಗಾಯಿತು ಮತ್ತು ಅದನ್ನೆಲ್ಲನೂ ನಾನು ನೆಕ್ಸ್ಟ್ ಬ್ಲಾಗ್ ಒಳಗೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ನನ್ನ ಮನೆ ಪರವಾಗಿ ಅಂದ ಮೇಲೆ ಮತ್ತು ನನ್ನ ಮಗನ ಕೂಡ್ಸೆ ನೋಡ್ರಿ ಪೂಜೆಗೆ. ಅವನಿಗೆ ಸ್ಕೂಲ್ ಬಿಡಿಸಿದ್ದೆ, ಸ್ಯಾಟರ್ಡೇ ಇತ್ತು. ಸೊ ಇಲ್ಲಪ್ಪ ಇವತ್ತು ಹೋಗಬೇಡ, ಮತ್ತು ಪೂಜೆಗೆ ನೀನ ಕೂಡಿ ಅಂತಂತ ಹೇಳಿ. ಸೊ ಆ ಭಗವಂತ ಅವನಿಗೆ ಎಲ್ಲ ರೀತಿಯಿಂದ ಒಳ್ಳೆಯದನ್ನು ಮಾಡಲಿ, ವಿದ್ಯೆ ಬುದ್ಧಿ ಆಯುರಾರೋಗ್ಯ ಸುಖ ಸಮೃದ್ಧಿ ಎಲ್ಲವನ್ನು ಕರುಣಿಸ್ಲಿ ಅಂತ ಆ ವಿಘ್ನೇಶ್ನಲ್ಲಿ ಸತ್ಯನಾರಾಯಣರಲ್ಲಿ ನಾನು ಬೇಡ್ಕೊಳ್ತೀನಿ. ಅದೇ ರೀತಿ ನೋಡ್ರಿ ಪುಟಾಣಿ ತರುಣ್ ತನು ಅವ್ವ ಎಲ್ಲರೂ ಬಂದಿದ್ರು. ಆ ಪೂಜೆ ಟೈಮಿಗೆ ಅಂದ್ರೆ ಲಘು ಬಂದುಬಿಡುವ ಅಂದಿದ್ದೆ. ಸೊ ಮೊಮ್ಮಕ್ಳು ಕರ್ಕೊಂಡು ಅವ್ವನೂ ಕೂಡ ಬಂದಿದ್ಲು. ಉಳ್ದವರೆಲ್ಲ ಮತ್ತು ಅವ್ರವ್ರ ಕೆಲಸ ಇತ್ತಲ್ರಿ ಹೋಗಿದ್ರು. ತಂಗಿ ಮಾಮ ಕಾವೇರಿ ಎಲ್ಲರೂ ಹೋಗಿದ್ರು. ಮಗಳು ಕಾಲೇಜಿಗೆ ಹೋಗಿದ್ಲು. ಸೊ ಹೀಗಾಗಿ ಅವ್ವ ಅಷ್ಟ ಬಂದಿದ್ಲು. ಮತ್ತು ಮುಂದಿನ ಕಾರ್ಯಕ್ರಮ ಎಲ್ಲ ಹೆಂಗಾಯಿತು, ಅನ್ನಪ್ರಸಾದ ಎಲ್ಲ ಹೆಂಗಾಯಿತು ಎಲ್ಲನೂ ಕೂಡ ನೀವು ಖಂಡಿತ ನೋಡ್ರಿ. ವ್ಲಾಗ್ಸ್ನ ಡೈಲಿ ತಪ್ಪದ ನೋಡ್ರಿ, ಸಪೋರ್ಟ್ ಮಾಡಿರಿ. ಮತ್ತು ನಮ್ಮ ಏರಿಯಾ ಗಣೇಶ ಹೆಂಗಿದಾನೋ, ವ್ಯವಸ್ಥೆ ಹೆಂಗಿತ್ತು, ಪೂಜಾ ಹೆಂಗಾಗೈತಿ ಎಲ್ಲನೂ ಕೂಡ ತಿಳಿಸ್ರಿ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿ ಆಗೈತಿ. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಮಾಡ್ಕೋಬೇಕಂದ್ರೆ ಇನ್ನೂ ಕೂಡ ಸಂತೋಷ ಆಗಕತ್ತೈತೆ ಅಂತಾರೆ ಹೇಳ್ಬೋದು ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತು ಭಾಳ ಅಂದ್ರೆ ಭಾಳ ಲೆಂದಿ ಆಗ್ತೈತಿ ವಿಡಿಯೋ. ಇದರ ನೆಕ್ಸ್ಟ್ ಏನೈತಲ್ಲ ಪಾರ್ಟ್ಸ್ ಅದನ್ನು ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಶೇರ್ ಮಾಡ್ತೀನಿ. ನೀವು ಖಂಡಿತ ತಪ್ಪದ ನೋಡಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಪ್ರೀತಿಯಿಂದ ಧನ್ಯವಾದಗಳು.